ಶ್ರೀಕೃಷ್ಣಾಯ ನಮಃ. ಶ್ರೀ ಗುರುಭ್ಯೋ ನಮಃ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಗುರುವಾರ ರಾಯರ ದಿನ. ಗುರುಗಳ ಅನುಗ್ರಹವನ್ನು ಪಡೆದುಕೊಳ್ಳಲಿಕ್ಕೆ ಈ ದಿನ ಬಹಳ ವಿಶೇಷ. ಗುರುವಾರದ ಈ ಪರ್ವಕಾಲದಲ್ಲಿ ಒಂದು ಮುಖ್ಯವಾದ ವಿಷಯವನ್ನು ನಿಮ್ಮ ಮುಂದೆ ಇಡ್ತಾ ಇದ್ದೇನೆ. ಇದೇ ತಿಂಗಳ ಆಗಸ್ಟ್ ಇಪ್ಪತ್ತು, ಇಪ್ಪತ್ತೊಂದು, ಇಪ್ಪತ್ತೆರಡು ಶ್ರಾವಣ ಮಾಸದ ಶುಕ್ಲ ಪಕ್ಷದ ಪ್ರತಿಪತ್ತು, ದ್ವಿತೀಯ, ತೃತೀಯ ಈ ಮೂರು ದಿವಸಗಳಲ್ಲಿ ಗುರುರಾಯರ ಆರಾಧನೆಯ ಮಹೋತ್ಸವ ನಡೀತಾ ಇದೆ. ಗುರುರಾಯರ ಆರಾಧನೆಯ ದಿವಸ ನಾವು ಗುರುಗಳ ಅನುಗ್ರಹವನ್ನು ಹೊಂದಿದ್ರೆ ಅದಕ್ಕಿಂತ ದೊಡ್ಡ ನೆಮ್ಮದಿ, ಸಂತೋಷ ಮತ್ತೊಂದಿಲ್ಲ. ಈ ದೃಷ್ಟಿಯಲ್ಲಿ ನಾವು ಈ ಮೂರು ದಿವಸಗಳ ಕಾಲ ವಿಶೇಷ ಸಾಧನೆಯಲ್ಲಿ ನಾವು ನಮ್ಮನ್ನು ನಾವು ತೊಡಗಿಸ್ಕೊಳ್ಬೇಕು. ಸುಮ್ಮನೆ ಮಠಕ್ಕೆ ಹೋದೆ ಅಲ್ಲಿ ಬರೀ ಊಟ ಮಾಡ್ಕೊಂಡು ಬಂದರೆ ಉಪಯೋಗ ಇಲ್ಲ. ಮಠಕ್ಕೆ ಹೋಗಬೇಕು, ಅಲ್ಲಿ ಗುರುಗಳಲ್ಲಿ ಭಕ್ತಿ ಮಾಡಬೇಕು, ಪ್ರದಕ್ಷಿಣೆ ನಮಸ್ಕಾರ ಮಾಡಬೇಕು. ಈ ರೀತಿಯಲ್ಲಿ ನಾವು ಸೇವೆಯನ್ನು ಸಲ್ಲಿಸಬೇಕು. ಅಥವಾ ಮನೆಯಲ್ಲಿ ಕುಳಿತು ಶ್ರೀರಾಘವೇಂದ್ರ ಎಂಬ ನಾಮಲೇಖನವನ್ನು ನಿತ್ಯವೂ ಒಂದು ಸಾವಿರ ಬಾರಿ ಬರಿಬೇಕು. ಕಟ್ಟುನಿಟ್ಟಾಗಿ ಇದ್ದು ಗುರುರಾಯರ ಅನುಗ್ರಹವನ್ನು ಪಡೆದುಕೊಂಡ್ರೆ ನಮ್ಮ ಉದ್ದೇಶಗಳೆಲ್ಲವೂ ಕೂಡ ಸಫಲವಾಗುತ್ತವೆ ಹಾಗೂ ನಮಗೆ ಒಳ್ಳೆಯ ಶಾಂತಿ ನೆಮ್ಮದಿಗಳು ಕೂಡ ದೊರಕುತ್ತವೆ. ಗುರುರಾಯರ ಆರಾಧನೆಯ ಪರ್ವಕಾಲಕ್ಕೆ ಸರಿಯಾಗಿ ನಮ್ಮ ಕಡೆಯಿಂದ ನಿಮಗೆ ಪ್ರಸಾದ ಕೂಡ ಬರುತ್ತೆ. ಯಾರು ಶ್ರೀ ರಾಘವೇಂದ್ರ ಮಂತ್ರ ಮಂದಿರಕ್ಕೆ ಕೇವಲ ಒಂದು ಸಾವಿರ ಹಣವನ್ನು ಡೊನೇಟ್ ಮಾಡ್ತಾರೋ, ದಾನವನ್ನಾಗಿ ನೀಡ್ತಾರೋ, ಆ ಹಣವನ್ನು ನಾವು ಕಟ್ಟಡ ನಿರ್ಮಾಣಕ್ಕೆ ಅಥವಾ ಭೂಮಿ ಖರೀದಿಗೆ ಉಪಯೋಗಿಸ್ತೀವಿ. ಅದರ ಉಪಕಾರಾರ್ಥವಾಗಿ ರಾಯರ ಅನುಗ್ರಹವನ್ನು ಅವರ ಮನೆಗೆ ನಾವು ಕಳಿಸ್ತೀವಿ. ಸರಿಯಾಗಿ ಆ ಆರಾಧನೆಯ ಸಂದರ್ಭದಲ್ಲಿ ಅಥವಾ ಆರಾಧನೆಯ ಹಿಂದಿನ ದಿವಸಗಳಲ್ಲಿ ಪ್ರಸಾದವರೆಗೆ ತಲುಪಬೇಕು. ಒಂದು ವೇಳೆ ಹಿಂದಿನ ದಿನ ನಿಮ್ಮ ಮನೆಗೆ ಪ್ರಸಾದ ಬಂದರೆ ಅದನ್ನು ಓಪನ್ ಮಾಡಬೇಡಿ, ಹಾಗೇ ಇಟ್ಟಿರಿ ದೇವರ ಮನೆಯಲ್ಲಿ. ಆರಾಧನೆಯ ದಿವಸ ಬೆಳಿಗ್ಗೆ ನೀವು ಸ್ನಾನ ಮಾಡಿದ ಮೇಲೆ ಅದನ್ನು ಓಪನ್ ಮಾಡಿ ಪ್ರಸಾದವನ್ನು ಸ್ವೀಕಾರ ಮಾಡಿ. ಹಾಗೂ ರಾಯರ ನಾಮಲೇಖನ ಪುಸ್ತಕ ಇರುತ್ತೆ, ಅದನ್ನು ತೆಗೆದುಕೊಂಡು ಬರೆಯೋಕ್ಕೆ ಪ್ರಾರಂಭ ಮಾಡಿ. ನೀವು ಈಗಾಗಲೇ ಬರಿತಾ ಇದ್ದರೆ ಸಂತೋಷ. ಅವತ್ತು ಮಾತ್ರ ನೀವು ಒಂದು ಬುಕ್ಕು ಪೂರ್ತಿ, ಒಂದು ಪುಸ್ತಕ ಪೂರ್ತಿ ಬರೀಲೇಬೇಕು, ಒಂದು ಸಾವಿರ ಬರೀಲೇಬೇಕು. ಅಥವಾ ನೀವು ಇನ್ನೂ ನಾಮಲೇಖನದಲ್ಲಿ ನಿಮ್ಮನ್ನು ನೀವು ತೊಡಗಿಸಿಕೊಂಡಿಲ್ಲ ಅಂದರೆ ಆರಾಧನೆ ದಿವಸ ಅದನ್ನು ಪ್ರಾರಂಭ ಮಾಡಿದ್ರೆ ತುಂಬ ವಿಶೇಷ, ರಾಯರ ವಿಶೇಷ ಅನುಗ್ರಹ ಉಂಟಾಗುತ್ತೆ. ಒಂದು ಲಕ್ಷ ಶ್ರೀರಾಘವೇಂದ್ರ ಎಂಬ ನಾಮಲೇಖನವನ್ನು ನಾನು ಮಾಡ್ತೀನಿ ಅನ್ನುವಂಥ ಸಂಕಲ್ಪವನ್ನು ನೀವು ಮಾಡಿ ಆರಾಧನೆ ದಿವಸ ನೀವು ಶುರು ಮಾಡಿ. ಅಲ್ಲಿ ಓಂ ಶ್ರೀ ರಾಘವೇಂದ್ರ ಎನ್ನುವಂತ ಬರೆಯೋದಲ್ಲ, ಶ್ರೀರಾಘವೇಂದ್ರ ನಮಃ ಅಂತನೂ ಕೂಡ ಬರೆಯೋದಲ್ಲ, ಕೇವಲ ಶ್ರೀ ರಾಘವೇಂದ್ರ ಅಂತ ಅಷ್ಟೇ ಬರೀಬೇಕು. ಶ್ರೀ ರಾಘವೇಂದ್ರ ಎಂಬ ನಾಮವನ್ನು ನೀವು ಒಂದು ಲಕ್ಷ ಬಾರಿ ಬರೆಯಬೇಕು. ನಾ ರಾಮ ಮಂತ್ರವ ಜಪಿಸೋ ಹೇ ಮನುಜ, ರಾಮನಾಮ ಹಾಗೆ ರಾಘವೇಂದ್ರ ಎಂಬ ನಾಮ, ಇದನ್ನು ನೀವು ಒಂದು ಲಕ್ಷ ಬಾರಿ ನೀವು ಶ್ರೀರಾಘವೇಂದ್ರ ಶ್ರೀರಾಘವೇಂದ್ರ ಅಂತ ಬರೀಬೇಕು. ಆರಾಧನೆ ದಿವಸ ಮೂರು ದಿವಸಗಳಲ್ಲಿ ಒಂದೊಂದು ಸಾವಿರದಂತೆ ಮೂರು ಸಾವಿರ ಕನಿಷ್ಠ ಪಕ್ಷ. ನೀವೀಗಾಗಲೇ ದಿವಸಕ್ಕೊಂದೊಂದು ಸಾವಿರ ಬರೀತಾ ಇದ್ದರೆ ಆರಾಧನೆ ದಿವಸ ಎರಡು ಸಾವಿರ ಬರೆಯೋಕ್ಕೆ ಪ್ರಯತ್ನವನ್ನು ಮಾಡಿ. ಇನ್ನೂ ಶಕ್ತಿ ಇತ್ತು ಅಂತಂದರೆ ಮೂರು ಸಾವಿರ ಬರೀರಿ, ಅದಕ್ಕಿಂತ ಹೆಚ್ಚು ಬರೆಯೋಕ್ಕಾಗಲ್ಲ. ಯಾರೋ ಒಬ್ಬರು ಕೇಳಿದರು, ನಾವು ಒಂದು ದಿವಸದಲ್ಲೇ ಒಂದು ಲಕ್ಷ ನಾನು ಬರೆದು ಬಿಡ್ತೀನಿ ಅಂತ ಯಾರೋ ಕೇಳಿದರು. ಅದೆಲ್ಲ ಆಗಲ್ಲ. ಒಂದು ದಿವಸದಲ್ಲಿ ನೀವು ಮ್ಯಾಕ್ಸಿಮಮ್ ಮೂರು ಸಾವಿರ ಬರೀಬೋದು ಅಥವಾ ಎರಡು ಸಾವಿರ ಸಾಕು, ಅದಕ್ಕಿಂತ ಹೆಚ್ಚು ಸಾಧ್ಯ ಇಲ್ಲ. ಹೀಗೆ ಶ್ರೀರಾಘವೇಂದ್ರ ಎಂಬ ನಾಮಲೇಖನವನ್ನು ನೀವು ನಿತ್ಯವೂ ಕೂಡ ಮಾಡಬೇಕು. ಆರಾಧನೆ ದಿವಸ ತುಂಬ ವಿಶೇಷ. ಶ್ರೀರಾಘವೇಂದ್ರ ಮಂತ್ರ ಮಂದಿರಕ್ಕೆ ನೀವು ಕೇವಲ ಒಂದು ಸಾವಿರ ಹಣವನ್ನು ನೀವು ನಮಗೆ ಕ್ಯೂ ಆರ್ ಕೋಡ್ ಮೂಲಕ ನೀವು ನಮಗೆ ಕಳಿಸ್ಬೇಕು. ಮೊದಲು ವಾಟ್ಸಾಪ್ ಮಾಡಬೇಕು, double eight six one nine eight three five two six ಇದಕ್ಕೆ ನಾವು ಒಂದು ಸಾವಿರ ಡೊನೇಟ್ ಮಾಡ್ತೀವಿ ಅಂತ ನೀವು ಕಳಿಸ್ಬೇಕು. ನಾವು ನಿಮಗೆ ಕ್ಯೂ ಆರ್ ಕೋಡ್ ಕಳಿಸ್ತೀವಿ, ಅದಕ್ಕೆ ಸ್ಕ್ಯಾನ್ ಮಾಡಿ ನೀವು ಹಣ ಹಾಕಬೇಕು. ಯಾರೂ ಕೂಡ ಗೂಗಲ್ ಪೇ ಫೋನ್ಪೇ ಮಾಡಬೇಡಿ, ಅದು ಟ್ರಸ್ಟಿಗೆ ಬರಲ್ಲ ಹಣ, ಅದು ಪುಸ್ತಕ ಮುದ್ರಣಕ್ಕೆ ಹೋಗಿಬಿಡುತ್ತೆ. ಅದರಿಂದ ನೀವು ಮಂತ್ರಮಂದಿರಕ್ಕೆ ನೀವು ಡೊನೇಟ್ ಮಾಡಿದ್ರೆ ಅದು ನಾವು ನಿಮಗೇನು ಮಾಡ್ತೀವಿ, ಗೂಗಲ್ ಫಾರ್ಮ್ ಕಳಿಸ್ತೀವಿ. ಅದರಲ್ಲಿ ನಿಮ್ಮ ಅಡ್ರೆಸ್ ಫಿಲ್ ಮಾಡಿದ್ರೆ ಆರಾಧನೆಗೆ ಸರಿಯಾಗಿ ನಿಮ್ಮ ಮನೆಗೆ ಪ್ರಸಾದ ಬರುತ್ತೆ, ಮಂತ್ರಾಕ್ಷತೆ ಬರುತ್ತೆ, ರಾಯರ ನಾಮಲೇಖನ ಪುಸ್ತಕಗಳು ಬರುತ್ತೆ. ಇನ್ನು ಯಾರು ಐದು ಸಾವಿರ ಹಣವನ್ನು ನಮಗೆ ಡೊನೇಟ್ ಮಾಡ್ತಾರೋ ಅವರಿಗೆ ನೂರು ನಾಮಲೇಖನ ಪುಸ್ತಕಗಳನ್ನು ನಾವು ಉಚಿತವಾಗಿ ನಾವು ಕಳಿಸ್ತೀವಿ, ಹಣ ತೆಗೆದುಕೊಳ್ಳಲ್ಲ. ಮತ್ತು ಅವರಿಗೆ ಅದು ಬರೆದ ಮೇಲೆ ಪ್ರಶಸ್ತಿ ಪತ್ರವನ್ನು ಕೂಡ ಶ್ರೀ ರಾಘವೇಂದ್ರ ಮಂತ್ರ ಮಂದಿರದಲ್ಲಿ ಅವರಿಗೆ ನಾವು ಪ್ರದಾನವನ್ನು ಮಾಡ್ತೀವಿ. ಹೀಗೆ ಒಂದು ಒಳ್ಳೆಯ ಅವಕಾಶ. ಕೇವಲ ಐದು ಸಾವಿರ ಹಣವನ್ನು ನೀವು ನೀಡಿದ್ರೆ ನೂರು ನಾಮಲೇಖನ ಪುಸ್ತಕಗಳನ್ನು ನಾವು ನಿಮಗೆ ಉಚಿತವಾಗಿ ನೀಡ್ತೀವಿ, ಜೊತೆಯಲ್ಲಿ ಪ್ರಶಸ್ತಿ ಪತ್ರವನ್ನು ಕೂಡ ನೀಡ್ತೀವಿ. ಹಾಗೂ ಮತ್ತು ರಾಯರ ಒಂದು ವಿಶೇಷ ಪ್ರಸಾದವನ್ನು ಕೂಡ ನಾವು ನೀಡ್ತೀವಿ. ಆರಾಧನೆ ದಿವಸವೇ ನಿಮಗೆ ನಾವು ಅದನ್ನು ಕಳಿಸ್ತೀವಿ. ಅನೇಕರಿಗೆ ಇವತ್ತಿನ ಸಹ ರಾಯರ ಆರಾಧನೆಗೆ ರಾಯರ ಪ್ರಸಾದ ಬರಬೇಕು ಅನ್ನೋ ಅಪೇಕ್ಷೆ ಇದೆ. ಅವರ ಅನುಕೂಲಕ್ಕೋಸ್ಕರ ನಾವು ಇದನ್ನು ಈಗಾಗಲೇ ಶಂಕುಸ್ಥಾಪನೆ ಹತ್ತಿರ ಇರೋದ್ರಿಂದ ನಾವು ಈ ಕೆಲಸವನ್ನು ಮಾಡೋದು ಕಷ್ಟ ಇದೆ. ಆದರೂ ಕೂಡ ಅನೇಕ ಭಕ್ತರ ಒಂದು ಅಪೇಕ್ಷೆ ಮೇರೆಯಂತೆ ಒಂದು ಸಾವಿರ ಹಣವನ್ನು ಯಾರು ನೀಡ್ತಾರೋ ಅಂಥವರಿಗೆ ನಾವು ಪ್ರಸಾದವನ್ನು ಕಳಿಸುವ ವ್ಯವಸ್ಥೆ. ಹಾಗೂ ಆ ಹಣ ಕೇವಲ ಪ್ರಸಾದಕ್ಕೆ ಅಂತ ತಿಳ್ಕೊಳ್ಬೇಡಿ, ಅದು ಅಷ್ಟೂ ಹಣ ನಿಮಗೆ ಅದು ಕಟ್ಟಡ ನಿರ್ಮಾಣಕ್ಕೆ ಹೋಗುತ್ತೆ. ಮತ್ತು ಸ್ಮರಣ ಸಂಚಿಕೆಯಲ್ಲಿ ಇವರು ಒಂದು ಸಾವಿರ ಡೊನೇಟ್ ಮಾಡಿದ್ದಾರೆ ಅಂತ ಅವ್ರ ಹೆಸರನ್ನು ಕೂಡ ನಾವು ಮುದ್ರಣ ಮಾಡ್ತೀವಿ. ಪ್ರಸಾದ ನಿಮಗೆ ಉಚಿತವಾಗಿ ಬರುತ್ತೆ. ಆದ್ದರಿಂದ ಇಲ್ಲಿ ಒಂದು ಸಾವಿರ ಕೊಟ್ಟು ಪ್ರಸಾದ ನಾವು ಕೊಡ್ತೀವಿ ಅಂತ ಯಾರೂ ತಿಳ್ಕೊಳ್ಬೇಡಿ. ನೀವು ಡೊನೇಟ್ ಮಾಡಿ, ನಾವು ನಿಮಗೆ ರಾಯರ ಪ್ರಸಾದವನ್ನು ನಾವು ನಿಮಗೆ ಕಳಿಸ್ತೀವಿ. ಗುರುವಾರದ ಈ ಒಂದು ಒಳ್ಳೆಯ ಕಾಲದಲ್ಲಿ ನೀವು ಏನು ಯೋಚನೆಯನ್ನು ಮಾಡ್ದೇನೆ ನೀವು ಕ್ಯೂ ಆರ್ ಕೋಡ್ಗೆ ಹಣವನ್ನು ನೀವು ಕಳಿಸಿ.
ಅಥವಾ ಇಲ್ಲಿ ಯೂಟ್ಯೂಬ್ನಲ್ಲೇ ನಿಮಗೆ ಕೊನೆಯಲ್ಲಿ ನಿಮಗೆ ಕ್ಯೂ ಆರ್ ಕೋಡ್ ಕಾಣಿಸುತ್ತೆ, ಇಲ್ಲೇ ನೀವು ಸ್ಕ್ಯಾನ್ ಮಾಡಿಯೂ ಕೂಡ ಒಂದು ಸಾವಿರ ಹಣವನ್ನು ನೀವು ಕಳಿಸ್ಬೋದು. ಕಳಿಸಿದ ಮೇಲೆ ಈ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಯಾವ ನಂಬರ್ ಇದೆ ಅದಕ್ಕೆ ನೀವು ವಾಟ್ಸ್ಯಾಪ್ ಮೆಸೇಜ್ ಮಾಡಿ ನೀವು ಹಾಕಿರೋ ಹಣದ ಒಂದು ಫೋಟೋ ಸ್ಕ್ರೀನ್ಶಾಟ್ ಮತ್ತು ಅಡ್ರೆಸ್ಸು, ಅಡ್ರೆಸ್ ಅಂತಂದ್ರೇನು, ಹೆಸರು, ವಿಳಾಸ, ಫೋನ್ ನಂಬರು ಅಷ್ಟು ಕೂಡ ಕಳಿಸ್ಬೇಕು. ಆದರೆ ಹಾಗೆ ಕಳಿಸ್ಬೇಡಿ, ನಾವು ಗೂಗಲ್ ಫಾರ್ಮ್ ಕಳಿಸ್ತೀವಿ, ಗೂಗಲ್ ಫಾರ್ಮ್ನಲ್ಲಿ ಫಿಲ್ ಮಾಡಿ. ಹಾಗೆ ಅಡ್ರೆಸ್ ಕಳಿಸಿದ್ರೆ ನಾವು ಅದನ್ನು ಟೈಪ್ ಮಾಡ್ಕೊಳ್ಳೋದು, ಬರ್ಕೊಳ್ಳೋದು ಎಲ್ಲ ತುಂಬ ಕಷ್ಟ. ಗೂಗಲ್ ಫಾರಮಲ್ಲಿ ನೀವು ಅಡ್ರೆಸ್ಸು, ಫೋನ್ ನಂಬರ್ ಎಲ್ಲ ಕೊಟ್ಟರೆ ಅದು ಆಟೋಮೆಟಿಕ್ಕಾಗಿ ಅದು ಪ್ರಿಂಟೌಟ್ ಬರುತ್ತೆ. ನಾವು ಬರೀ ಪ್ರಿಂಟೌಟ್ ತೊಗೊಂಡು ಕಟೌ ಕಟ್ ಮಾಡಿ ಅಂಟಿಸಿದ್ರೆ ನಿಮಗೆ ಅದು ಅಡ್ರೆಸ್ಸು ಸುಲಭವಾಗಿ ನಿಮಗೆ ಬರುತ್ತೆ. ಆದ್ದರಿಂದ ನೀವೆಲ್ಲರೂ ಕೂಡ ಗೂಗಲ್ ಫಾರಮ್ ಫಿಲ್ ಮಾಡಬೇಕು, ಯಾರೂ ಹಾಗೇ ಅಡ್ರೆಸ್ಸನ್ನು ಕಳಿಸ್ಬೇಡಿ. ಒಂದು ವೇಳೆ ನಾವು ಗೂಗಲ್ ಫಾರ್ಮ್ ಕಳಿಸಲಿಲ್ಲ ಅಂದರೆ ಗೂಗಲ್ ಫಾರ್ಮ್ ಬಂದಿಲ್ಲ ಅಂತ ಮತ್ತೆ ನೀವು ನೆನಪು ಮಾಡಿ. ಹೀಗೆ ನೀವು ಗುರುರಾಯರ ಸೇವೆಯಲ್ಲಿ ನಿಮ್ಮನ್ನು ನೀವು ತೊಡಗಿಸಿಕೊಳ್ಳಿ. ಒಂದು ಸಾವಿರ ಅಥವಾ ಐದು ಸಾವಿರದ ಡೊನೇಷನ್ ಕೊಡುವ ಮೂಲಕ ಶ್ರೀ ರಾಘವೇಂದ್ರ ಮಂತ್ರ ಮಂದಿರದ ಭವನದ ನಿರ್ಮಾಣಕ್ಕೆ ನೀವು ಮುಖ್ಯ ಕಾರಣಕರ್ತರಾಗಿರಿ ಎಂಬುದಾಗಿ ಹೇಳ್ತಾ, ಗುರುವಾರದ ಈ ಕಾಲದಲ್ಲಿ ಗುರುರಾಯರನ್ನ ಪುನಃ ಪುನಃ ಸ್ಮರಿಸ್ತಾ, ಯಸ್ಸರ್ವಗುಣಸಂಪೂರ್ಣ ಸರ್ವದೋಷ ವಿವರ್ಜಿತಃ ಪ್ರಿಯತಾಂ ಪ್ರೀತೇ ವಾಲಂ ವಿಷ್ಣುರ್ಮೇ ಪರಮಸ್ವರುತು. ಶ್ರೀಕೃಷ್ಣಾರ್ಪಣಮಸ್ತು.
ಶ್ರೀ ರಾಘವೇಂದ್ರ ಶ್ರೀ ರಾಘವೇಂದ್ರ ಶ್ರೀ ರಾಘವೇಂದ್ರ ಶ್ರೀ ರಾಘವೇಂದ್ರ.